ರಾಜ್ಯ ಬಿಜೆಪಿ ಅಧ್ಯಕ್ಷರ ಆಯ್ಕೆಯ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಂತೆ ಕಾಣ್ತಾ ಇದೆ. ಇನ್ನೊಂದು ವಾರದೊಳಗೆ ರಾಜ್ಯಾಧ್ಯಕ್ಷರ ನೇಮಕಕ್ಕೆ ಬಿಜೆಪಿ ಹೈಕಮಾಂಡ್ ಮುಂದಾಗುತ್ತಂತೆ. ರಾಜ್ಯ ಬಿಜೆಪಿಯ ಸಾರಥಿ ಯಾರಾಗಬೇಕು, ಯಾರಾದರೆ ಪಕ್ಷಕ್ಕೆ ಲಾಭ ಅನ್ನುವಂಥದ್ದನ್ನು ಫೈನಲ್ ಆಗಿ ಫೆಬ್ರವರಿ 21ಕ್ಕೆ ಬಹುತೇಕ ಅದಕ್ಕೊಂದು ಉತ್ತರವನ್ನು ನೀಡುವಂತಹ ನಿರೀಕ್ಷೆ ಇದೆ.
ಫೆಬ್ರವರಿ 21ರೊಳಗೆ ಬಿಜೆಪಿಗೆ ನೂತನ ಸಾರಥಿ. ರಾಜ್ಯ ಬಿಜೆಪಿಯಲ್ಲಿ ಬಣ ಸಂಘರ್ಷದಿಂದಾಗಿ ರಾಜ್ಯಾಧ್ಯಕ್ಷರ ಆಯ್ಕೆ ವಿಳಂಬವಾಗಿದೆ. ಈಗ ಪ್ರಕ್ರಿಯೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದ್ದು, ಫೆಬ್ರವರಿ 21ರೊಳಗೆ ರಾಜ್ಯ ಬಿಜೆಪಿಯ ನೂತನ ರಾಜ್ಯಾಧ್ಯಕ್ಷರ ಘೋಷಣೆ ಸಾಧ್ಯತೆ ಇದೆ. ಬಿಜೆಪಿ ಆಂತರಿಕ ಚುನಾವಣಾ ಉಸ್ತುವಾರಿ ಶಿವರಾಜ್ ಸಿಂಗ್ ಚೌಹಾಣ್ ಫೆಬ್ರವರಿ 18ರಂದು ರಾಜ್ಯಕ್ಕೆ ಆಗಮಿಸಿ ರಾಜ್ಯಾಧ್ಯಕ್ಷರ ಆಯ್ಕೆಗೆ ಅಂತಿಮ ಪ್ರಕ್ರಿಯೆ ನಡೆಸಲಿದ್ದಾರೆ. ರಾಜ್ಯಾಧ್ಯಕ್ಷರಾಗಿ vijayendra ಅವರ ಮರು ಆಯ್ಕೆ ಬಹುತೇಕ ಖಚಿತ ಎನ್ನಲಾಗ್ತಿದೆ. ಆದರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಒತ್ತಡನೂ ಹೆಚ್ಚಾಗಿರೋದ್ರಿಂದ ಹೈಕಮಾಂಡ್ ಯಾರು ಪಕ್ಷದ ಸಾರಥಿಗೆ ಹಿತವರು ಅಂತ ಅಳೆದು ತೂಗಿ ಲೆಕ್ಕಾಚಾರ ಹಾಕ್ತಿದೆ. ರಾಜ್ಯಾಧ್ಯಕ್ಷ ಯಾರಾಗ್ತಾರೆ? ವಿ ಸೋಮಣ್ಣ, ಕೇಂದ್ರ ಸಚಿವರು, ಪ್ರಬಲ ಲಿಂಗಾಯತ ನಾಯಕ, ತಟಸ್ಥ, ರೆಬಲ್ಸ್ ಬಣದ ಬೆಂಬಲವಿದೆ, ಮಠ ಮಾನ್ಯಗಳಲ್ಲಿ ಹಿಡಿತವಿದೆ, ಪಕ್ಷ ಸಂಘಟಿಸುವ ಸಾಮರ್ಥ್ಯನೂ ಇದೆ, ಹೈಕಮಾಂಡ್ಗೂ ಒಲವಿದೆ. ಬಸವರಾಜ ಬೊಮ್ಮಾಯಿ ಮಾಜಿ ಮುಖ್ಯಮಂತ್ರಿ, ಹಾಲಿ ಸಂಸದರು, ಲಿಂಗಾಯತ ನಾಯಕ, ಬಿಎಸ್ವೈ ಆಪ್ತ ಬಣದಲ್ಲಿದ್ದವರು. ಈಗ ರೆಬೆಲ್ಸ್ ಬಣಕ್ಕೂ ಬೇಕಾಗಿದ್ದು ರಾಜ್ಯಾಧ್ಯಕ್ಷರಾದರೆ ರೆಬೆಲ್ಸ್ಗೂ ಒಪ್ಪಿಗೆ ಇದೆ. ಒಗ್ಗಟ್ಟಿನಲ್ಲಿ ಪಕ್ಷ ನಡೆಸುವ ನಂಬಿಕೆಯೂ ವರಿಷ್ಠರಲ್ಲಿದೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಹಿಂದುಳಿದ ವರ್ಗದ ನಾಯಕ, ಪಕ್ಷ ಮತ್ತು ಸಂಘ ಪರಿವಾರದ ನಿಷ್ಠಾವಂತ, ಯಾವ ಬಣದಲ್ಲೂ ಗುರುತಿಸಿಕೊಳ್ಳದ ನಾಯಕ. ಇವರ ಹೆಸರು ಚಾಲ್ತಿಯಲ್ಲಿದೆ. ಇವರನ್ನ ಬಿಟ್ರೆ ಸಿಟಿ ರವಿ, ಸುನಿಲ್ ಕುಮಾರ್, ಅರವಿಂದ್ ಬೆಲ್ಲದ ಹೆಸರು ಕೇಳಿ ಬರ್ತಿದೆ. ವಿ ಸೋಮಣ್ಣ ಅವರಿಗೆ 72 ವರ್ಷ. ಈ ವಯಸ್ಸಲ್ಲಿ ಪಕ್ಷ ಸಂಘಟನೆ, ಕೇಂದ್ರ ಸಚಿವ ಸ್ಥಾನ ಎರಡನ್ನೂ ನಿಭಾಯಿಸ್ತಾರಾ ಗೊತ್ತಿಲ್ಲ. ಇನ್ನು ಬಸವರಾಜ ಬೊಮ್ಮಾಯಿಯವರು ಆರೋಗ್ಯದ ಕಾರಣ ಕೊಟ್ಟು ರೇಸ್ನಿಂದ ಹಿಂದೆ ಸರಿಯೋ ಸಾಧ್ಯತೆ ದಟ್ಟವಾಗಿದೆ. ಕಾರ್ಕಳದ ಯುವ ನಾಯಕ ಸುನಿಲ್ ಕುಮಾರ್ ರಾಜ್ಯ ಮಟ್ಟಕ್ಕಿಂತ ಸ್ಥಳೀಯ ರಾಜಕೀಯದಲ್ಲೇ ಹೆಚ್ಚು. ಹೀಗಾಗಿ ರಾಜ್ಯಾಧ್ಯಕ್ಷ ಸ್ಥಾನ ಅಷ್ಟು ಸುಲಭನೂ ಅಲ್ಲ. ಪಕ್ಷದ ಲೆಕ್ಕಾಚಾರದ ಪ್ರಕಾರ ಮತ್ತೊಬ್ಬ ಪ್ರಭಾವಶಾಲಿ ಎಸ್ಟಿ ನಾಯಕ ಬಿ ಶ್ರೀರಾಮುಲು ಆದ್ಯತೆ ಇದ್ರೂ ವರಿಷ್ಠರ ನಿರ್ಧಾರ ಏನು ಅನ್ನೋದೇ ನಿಗೂಢ. ಹೊಸ ಮುಖಕ್ಕೆ ಮನ್ನಣೆ ಹಾಕದೆ ರಾಜ್ಯಾಧ್ಯಕ್ಷರಾಗಿ vijayendra ಅವರನ್ನೇ ಮರು ಆಯ್ಕೆ ಮಾಡಬಹುದು. ಆಗ ರೆಬೆಲ್ಸ್ ತಿರುಗಿ ಬೀಳಲಿದ್ದು ಕೆಲವರು ಪಕ್ಷಕ್ಕೆ ರಾಜೀನಾಮೆ ಕೊಟ್ಟರೂ ಆಶ್ಚರ್ಯ ಪಡಬೇಕಿಲ್ಲ. ಇದೇ ಕಾರಣಕ್ಕಾಗಿ ಬಿಜೆಪಿ ಹೈಕಮಾಂಡ್ ರೆಬೆಲ್ಸ್ ಅನ್ನ ಸಮಾಧಾನಪಡಿಸಲು ಕೆಲ ಹಿರಿಯ ರಾಜ್ಯ ಬಿಜೆಪಿ ನಾಯಕರಿಗೆ ಟಾಸ್ಕ್ ಕೊಟ್ಟಿದೆ. ಇದಕ್ಕೆ ಪುಷ್ಟಿ ಕೊಟ್ಟಿದ್ದು ಇವತ್ತಿನ vijayendra ಮಾತು.
ಭಾಳ ದಿನಗಳಿಂದ ನಾನು ಕೂಡ ಹೇಳ್ತಾ ಇದ್ದೆ, ಅತಿ ಶೀಘ್ರದಲ್ಲೆಲ್ಲ ಸಮಸ್ಯೆಗಳು ಬಗೆಹರಿತದೆ ಅಂತೇಳಿ. ಎಲ್ಲ ಸಮಸ್ಯೆಗಳು, BJPಲಿರ್ತಕ್ಕಂಥ ಸಮಸ್ಯೆಗಳು ಬಗೆಹರಿತಕ್ಕಂಥ ಸೂಚನೆಗಳು ಕಾಣ್ತಾ ಇದೆ. ಎಲ್ಲವೂ ಕೂಡ ಸರಿ ಹೋಗ್ತದೆ ಅನ್ನೋ ವಿಶ್ವಾಸ ನಮಗಿದೆ. ನೋಟಿಸ್ ಕೊಟ್ಟಿರೋದು ನಾನಲ್ಲ, ಕೇಂದ್ರದ ಶಿಸ್ತು ಸಮಿತಿಯಿಂದ ಕೊಟ್ಟಿರ್ತಕ್ಕಂಥದ್ದು. ಅದ್ರ ಬಗ್ಗೆ ನಾನು ಹೆಚ್ಚೇನು ಮಾತನಾಡೋದಕ್ಕೆ ಹೋಗೋದಿಲ್ಲ. ದೆಹಲಿಗೂ ಹೋಗಿದ್ದೇನೆ. ದೆಹಲಿ ನಂತರ ಕುಂಭಮೇಳಕ್ಕೂ ಹೋಗಿ ಬಂದಿದ್ದೇನೆ. ಎಲ್ರಿಗೂ ಕೂಡ ಒಳ್ಳೇದಾಗ್ತದೆ ಅನ್ನೋ ವಿಶ್ವಾಸ ಇದೆ. Thank you.
ರಾಜ್ಯ ಬಿಜೆಪಿಯ ನೂತನ ಸಾರಥಿ ಆಯ್ಕೆಗೆ ಅಂತಿಮ ಹಂತದ ಪ್ರಕ್ರಿಯೆಗಳು ಶುರುವಾಗಿದ್ದು, ಯಾರಾಗ್ತಾರೆ ನೂತನ ಅಧ್ಯಕ್ಷ ಅನ್ನೋದರ ಜೊತೆಗೆ ಆಯ್ಕೆಯ ನಂತರ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಹೋಗಲಿದೆಯಾ ಅನ್ನೋದೇ ಕುತೂಹಲ. Karthik, political bureau, News18.